ಎಲ್ಲ ತಣ್ಣಗೈತಿ, ಏನ್ ಮಾಡಕತ್ತಾರ ಏನ, ಎದ್ದಾರೇನಿಲ್ಲ ಈ ಹೊತ್ತಾತ. ನನ್ನ ಮಗ ಕೆಲ್ಸಕ್ಕೆ ಹೋಗ್ಯಾನಿಲ್ಲ, ಮೊದಲು ನೋಡ್ಬೇಕು ತಡಿ. ಅಪ್ಪೇ, ಏ ಅಪ್ಪೇ, ಪ್ರಣೀತಾ, ಪ್ರಣೀತಾ, ಏ ಅಪ್ಪೇ. ಓ ಅನ್ವಲ್ವಾ ಅಂತಂದ್ರೆ ಕೆಲ್ಸಕ್ಕೆ ಹೋದಂಗೆ ಕಾಣಿಸತಿ. ಹೌದು, ಇವ್ರಿಬ್ರು ಸುರ್ ಸುಂದರ ಏನ್ ಮಾಡಕತ್ತಾರಣ? ಒಬ್ಬಕಿನ ಓಣ ಅನ್ವಲ್ರ. ಸೌಮ್ಯ, ಏ ಸೌಮ್ಯ, ಎದ್ದಿರೇನಿನ್ನ ಇಲ್ಲ ನೀವು?
ಬೆಳಕ ಅಥವಾ ಯವ್ವ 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 ಏನು ವಟ ವಟ ಅಂತತೆ ಯವ್ವ. ಮುದುಕಿದನ್ನ ಹಾರಿಗೆಡಿಲಿ, ಇದನ್ನು ಕುನ್ಯಾಗಿಟ್ಟು ಬರ್ಲಿ, ಇದನ್ನ ತಲಿ ತಿಂದಿಡತ್ ನೋಡಿ. ಬೆಳಕಾತು ಅಂದ್ರೆ ಈ ಪತಿ ಗಲ್ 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 ಬಾಯ್ ಮಾಡಾಕ ನಿಂತು ಬಿಡತ್ ನೋಡು. ಓ ಅನ್ನೋ ಮಟ ಬಿಡುದಿಲ್ಲ ಈಕಿನ್ ನಮ್ಮನ. ನೀನು ನನ್ನ ಗಂಡನ ಕಡೆ ಆ ಪತಿ ಬೇಷಾಳ, ನಾ ಯಾಕೆ ಮಾತಾಡ್ಲಿ, ಸುಮ್ಮನೆ ಇರ್ತಾನೆ ನಾನು. ಏ ಸೌಮ್ಯ, ಕರಿಯಾಕತ್ತ ನೋಡು ಇವ ನಿಮ್ಮ ಅತ್ತಿ, ಮಾತಾಡಕ್ಕೆ ಜೋಡಿ ಅಟ ಇಲ್ಲ ಅಂತಂದ್ರೆ ಹಂಗೆ ಒದರ್ತಿರ್ತಾವ ನೋಡು.
ಅತ್ತೀರಿ, ನೀವು ಕರೆದ್ರೇನ್ರಿ? ಹಿತ್ತಲ್ದಾಗ ಹಲ್ ತಿಕ್ಕಾತಿದ್ದೀರಿ, ನೀವು ಕರೆಯಾಕತ್ತಿರಲ್ಲಲ್ರಿ, ಅದಕ್ಕೆ ತೋಡ್ ಬಂದ್ ನೋಡ್ರಿ. ಅಲ್ಲ, ಈಗ ಹಲ್ ತಿಕ್ಕಾಕತ್ತಿ, ಇಷ್ಟ ಮಟ್ಟ ಏನ್ ಮಾಡಿದಿ? ಇದೇ ಈಗ ದಿನ ಮತ್ತೆ ನಾವು ಒದ್ರದಕ್ಕೆ? ಇಲ್ರಿ ಅತ್ತಿಯಾರ, ಅಂಗಳ ಬಾಲ ಕಸ ಹೊಡೆದ್ ರಂಗೋಲಿ ಗಿಂಗೋಲಿ ಎಲ್ಲ ಹಾಕಿದೆ ರೀ. ಅಕ್ಕ ಬಂದು ನೀರೊಳಗೆ ಹಾಕಿದ್ಲು. ನೀರೊಳಗೆ ಹಾಕಿದ್ ನಾ ಇಷ್ಟು ಮನಿ ಕಸ ಹೊಡೋದು ನೆಲ ಒರ್ಸಿದೆ. ಅಕ್ಕ ನೀರ್ ತುಂಬಿದ್ಲು. ಆಕಿ ಜಳಕಕ್ಕೆ ಹೋದ್ಲು, ನಾನು ಇಷ್ಟು ಬಾಂಡೆ ತಿಕ್ಕಕ್ ಹೋದೆ. ಆಕಿ ಪೂಜೆ ಮಾಡಾಕತ್ಲು, ನಾನು ಈಗ ಹಲ್ ತಿಕ್ಕಿ ಮುಖ ತಿಕ್ಕೊಂಡು ಚಾ ಕುಡಿದ್ರಾತಂತ ಹೇಳಿ ಹಲ್ ತಿಕ್ಕಾತಿದ್ದೆ ರೀ. ಹಾ ಹಾ ಆಯ್ತು, ಕೆಲಸ ಮಾಡಾಕತ್ತೀರಿ ಅನ್ಕೊಂಡನಿ. ಏನೇನ್ ಮಾಡ್ರಿ ಬಿಟ್ರಿ ಬಂದ್ ನೋಡ್ತಾನಲ್ಲ ಒಳಗ. ಹೌದು, ನಾಷ್ಟ ಏನ್ ಮಾಡ್ಯಾಳಿ ಮಕ್ಕಿ ಇವತ್ತು? ಮಸಾಲೆ ದೋಸೆ ಮಾಡ್ಯಾಳ್ರಿ ನಾಷ್ಟಾಕ. ಅಲ್ಲ, ಎತ್ತರ ತಿಂಡಿರಬಾರ್ದ್ಲಿ ನಿಮ್ದು ಇಬ್ಬರದು ಅಕ್ಕ ತಂಗಿದೆ. ನಿಂದೇನಿಲ್ಲ, ನಿಮ್ಮ ಅಕ್ಕಂದ ಭಾಳ ಐತಿ ಬಿಡಾಡಿದ ಊರ್ ಬಿಡಾಡಿದ. ಅವಾಗ ಎಂಟು ದಿನ ಹೊಯ್ಕೊಂಡೆ ಲೇ, ನನಗೂ ಮಸಾಲೆ ದೋಸೆ ತಿನ್ನುವಂಗ ಐತ್, ಮಾಡಿ ಕೊಡ್ಲಿ ಮಾಡಿ ಕೊಡ್ಲಿ ಅಂದಾನಿ. ಒಂದಿನ ಮಾಡ್ತೀವ್ರಿ ಅಂತಂದ್ ಮರನೇ ದಿನ ಮಾಡ್ಯಾರ ಅಂತ ನಾ ಲಗುನ ಎದ್ದು ಹಲಗಿಲ್ ತಿಕ್ಕಿ ನಾ ನಿಂತನಿ. ಅವತ್ತೇನಂದ್ರ ಅತ್ತಿಯರ ಆಲೂಗಡ್ಡೆನೇ ಇಲ್ಲಂತ್ರಿ ಅಂಗಡಿಯಾಗ ಅಂತಂದ್ರು. ಹೋಗ್ಲಿ ಬೇಡ ಅಂತ ಸುಮ್ಮನಾದೆ. ಮತ್ತೊಂದಿನ ಬಿಟ್ಟು ಮತ್ ಕೇಳಿದ್ರ ಅತ್ತೀರಿ ಕಾಯ ಒಡ್ದಿಲ್ರಿ, ಕಾಯ ತಂದಿಲ್ರಿ ಚಟ್ನಿ ಮಾಡಾಕ ಅಂತ. ಈಗ ಆಕೆ ಅದಕ್ಕೆ ಕುಣ್ಕಾಲ್ಗಿತ್ತಿ ಒಂದಾಳ ಅಂತೇಳಿ ಆಕೆ ಬಂದ್ ಮರನೇ ದಿನ ನಮ್ಮ ಮಸಾಲೆ ದೋಸೆ ಮಾಡ್ಯಾವ ನಿಮ್ಮ ಅಕ್ಕ. ಆಕಿದ ಹಗರಿಲ್ಲಕ್ಕಿದೆ, ತಿಂಡಿ ಬಸಿ ಇದ್ದಂಗ ನೋಡಕ್ಕೆ. ಅಲ್ರಿ ಅತ್ತಿಯಾರ, ಮಾಡಿ ಮಾಡಿ ಕೊಟ್ಟೇವಲ್ರಿ. ಮತ್ತೆ ದಿನ ನಾಷ್ಟಕ್ಕ ಏನಾದ್ರೂ ಮಾಡಬೇಕಲ್ರಿ. ಇಡ್ಲಿ, ದೋಸೆ, ಪುರಿ, ಆಮೇಲೆ ಮ್, ಏನಂತೀರಿ ನೀವು ಉತ್ತಪ್ಪ ಆದಿದಂತೆ ದಿನಂಪ್ರತಿ ಏನೇನ್ರ ಏನೇನ್ರ ವೆರೈಟಿ ವೆರೈಟಿ ಮಾಡೇ ಮಾಡ್ತೀವಲ್ರಿ. ಮಾಡ್ತಿರಲ್ಲ, ಯಾರಿಲ್ಲ ಅಂದ್ರು ಅದ ಗಟ್ಟಿಯಾಗಿನ ಉಪ್ಪಿಟ್ಟು, ಅದಕ್ಕೆ ಏನೇನು ಬೆಟ್ಟಿ ಆಗಂಗಿಲ್ಲ. ಮತ್ತೆ ನಮಗೆ ತಿನ್ನುವಂಗ ಹಂಗೆ ಮಾಡೋದು. ಮತ್ತೆ ಒಳಗೆ ಒಣಗಿದ ಅವಲಕ್ಕಿ, ಅವು ಜೋಳ ಕಾಳು ಚುಮ್ಮರಿ, ಮತ್ತೇನು ಮಾಡ್ತೀರಿ? ಅದನ್ನ ಇದನ್ನ ಬಿಟ್ರೆ ಅದು ಅನ್ನ ಉದತ್ತಲ್ಲ ರಾತ್ರಿ, ಅದಕ್ಕೆ ಒಗ್ಗರಣೆ ಹಚ್ಚಿ ಕಾಸು ಅದನ್ನ ಕೊಟ್ಟು ಬಿಡೋದು ಅದಟ. ಇಂಥವು ನಮಗಾದ್ರೆ ಮಾಡೋದು. ಅದು ಊರಿಂದ ಬಂದಿರ್ತಾರಲ್ಲ ಅವ್ರಿಗೆ ಮಸಾಲೆ ದೋಸೆ, ಶಾವ್ಗಿ ಪಾಯಸ, ಮತ್ತೇನು ಮತ್ತೇನೇನೇನು ನೋಡ್ರಿ, ಮತ್ತೇನೇನು ಮಾಡ್ತೀರಿ ಈ ಅಡಾಗ್ಯಾವ ಈಗ.
ಅಲ್ಲ, ಇದಕ್ಕೇನು ಮಾಡಿ ಕೊಡ್ಲಂಗಿದ್ದಿದ್ರೆ ಎಟ್ಟು ಹೋಗೋತಿತ್ತನ. ದಿನಂಪ್ರತಿ ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ ಹೇಳಿ ಹೇಳಿ ಮಾಡಿಸ್ಕೊಂಡು ತಿಂದು ಈಗ ಈ ಪತಿ ಒದರಾಕತ್ತೈತಿ. ಇನ್ನು ನನ್ನ ಗೆಳತಿ ಹೇಳೋ ಟೈಮ್ಕ ಚಲೋ ಮಾಡ್ತಾಳೆ ಈಕಿ. ಈಕಿನ ಹೆಂಗಾರ ಮಾಡಿ ಕಂಟ್ರೋಲ್ ಮಾಡ್ಬೇಕು.
ಮಾರಿ ತಿಕ್ಕೊಳಕತ್ತನಂದಿ ಕರಿತೀನ ಹಂಗ ಓಡಿ ಬಂದಿನ, ಹೋಗಿ ಮಾರಿ ತಿಕ್ಕೊಳು. ಹಾಂ, ಮಾರಿ ತಿಕ್ಕೊಂಬರ್ತೀನಿ ತಡ್ರಿ. ಏನಾಯ್ತು ಟಿವಿಯಾಗ? ಹ್ಞೂ, ಏನ್ರ ವಾರ್ತಾರ ನೋಡೋಣ ತಡಿ. ಯಾಕೆ ಹತ್ತಾವಲ್ದಲ್ಲ ಇವ, ಏನಾಯ್ತು ಇದಕ್ಕೆ?
ಟಿವಿ ರಿಮೋಟ್ ಒಂದೆಲ್ಲ ಹೋದಾವ ಏನೈತೆ, ಹುಡ್ಕ್ಯಾಡಿನ ಸಾಕ ಹೊಕ್ಕತ್ ಬಿಡತ್ತೆ. ಬಂದ್ ಮಾಡಿ ಕುಂದ್ರು ಸುಖ ಆತ. ರಾತ್ರಿ ಎಲ್ಲ ನೋಡ್ತಾವ, ನೋಡಿ ತನ್ನಗ ಟಿವಿ ಮುಂದೆ ಇಡ್ಬೇಕು ಅನ್ನೋದು ಕಬರ್ಲಿ ಇವ್ರಿಗೆ. ಹಾಳಾದ ಒಯ್ದೊಂದು ಎಲ್ಲಿ ಓದ್ ಹೋಗಿತಾವ ಏನೈತೆ.
ಅತ್ತೀರ ಚಾ ತಗೋರಿ, ಚಾ ಕುಡ್ದಿಲ್ಲ ನೀವು, ಚಾ ಕುಡ್ರಿ.
ಹ್ಮ್. ಚಾ ಏನ್ ಚಂಟಿಗೆ ಮಾಡಿ ಏನಿಲ್ಲ, ಮತ್ತೆ ಸಕ್ಕರೆ ಚಾ ಪುಡಿ ಕರೆಕ್ಟಾಗಿ ಹಾಕಿಲ್ಲ ಹಾಲದು.
ಈಗ ಕುಡೀರಿ, ಇದು ಸಿಮಿ ಹತ್ಲಿಲ್ಲ ಮತ್ತೆ ಬೇಕಂತ ಬೇರೆ ಮಾಡಿ ಕೊಡ್ತಾನೆ. ಇದಕ್ಕಂತ ಎಲ್ಲ ಹಾಕೇ ಮಾಡೇನಿ.
ಕುಡಿದ್ ನೋಡ್ತಾನೆ, ಸಪ್ಪ ಅದು ಇದ್ರ ತಂದು ಮತ್ತೆ ಅಲ್ಲೇ ಇಡ್ತಾನೆ, ಮತ್ತೆ ಬೇರೆ ಮಾಡಿ ಕೊಡ್ಬೇಕು ನೋಡ್.
ಮೊದಲು ಕುಡಿದ್ ನೋಡ್ರಿ, ಆಮ್ಯಾಗ ಸಪ್ಪ ಐತೋ ಉಪ್ಪು ಐತೋ ಅಂತ ಹೇಳೋಂತ್ರಂತ.
ಮಾತಿಗೆ ಮಾತು ಕೊಡಾಕ ಮಾತ್ರ ಒಂದೇ ನಂಬರ್ ಅದ. ಚಾ ಪುಡಿ ನಂದು ಈಟ ಆಗ್ಬೇಕಾಗಿತ್ತು, ಕಮ್ಮಿ ಆಗೈತೆ ಚಾ ಪುಡಿ. ಅದ್ರ ಇಲ್ಲ ಬೈತೀನಿ ಹೆದರ್ಕಿ ಹಂಗೆ ಮಾಡ್ಕೊಡ್ತಾರ ಅವ್ರು. ಒಂದು ಈಟ್ ಗದರ್ಸ್ಲ ಹಂಗ ಕೈ ಬಿಡವ್ರನ್ನ ಅವ್ರನ್ನ ಹೆಗಲ್ ಮ್ಯಾಗ ಹಾಕೊಂಡು ಹೋಗ್ತಾರ ಅವ್ರು. ಹಿಂದೊಂದು ಬಿಡಾಕತ್ತ ಬಿಟ್ಟತ್ತಿಗೆ. ಇವ ವಾಕ್ ಹೋಗ್ಬೇಕು, ಇವ ವಾಕಿಂಗ್ ಹೋಗ್ಲಿಲ್ಲ ಅಂದ್ರೆ ಮತ್ತೆ ಇನ್ನೂ ದಪ್ಪ ಆಗಿಗೇನಿ. ಹಂಗಟ್ ವಾಕಿಂಗ್ ಅಡ್ಡಾಡಿ ಬಂದ್ರಾತ್.
ಚಾಗಿ ಕುಡಿದು ಉಂಡು ತಿಂದು ಮಕ್ಕೊಂಡು ಎದ್ದು ವಾಕಿಂಗ್ ಹೋಗಾಕಿ ನಮ್ಮ ಅತ್ತಿ. ಎಲ್ಲಾರು ಏಳೋತೇನ ವಾಕಿಂಗ್ ಹೋದ್ರೆ ಈಕೆ ಒಂದು ಗದ್ ಚಾ ಕುಡೋದು ಮತ್ತು ನಾಷ್ಟಾ ಮಾಡಿ ಆಮ್ಯಾಗ ಹೋಗಾಕಿ. ಯಾವಾಗ ಹೆಂಗೆ ತಿಂದಿತ್ತು ಹಂಗೆ. ಎದ್ದೇನ ಪ್ರಿಯಾ, ಕಾಫಿ ತೊಂಬರ್ಲೇನು ಟೀ ತೊಂಬರ್ಲೆ? ಕಾಫಿನ ತೊಂಬಂದ್ಬಿಡ, ಥಂಡಿ ಜಾಸ್ತಿ ಐತಿಲ್ಲ, ನಾ ಜಾಸ್ತಿ ಕಾಫಿನ ಕುಡಿತೀನಿ, ಹಿಂಗಾಗಿ ನಂಗೆ ಕಾಫಿನ ಕೊಡ. ಸರಿ ಆಯ್ತು ತಡಿ, ತೊಗೊಂಬರ್ತೇನೆ. ರಿಮೋಟು ಇಲ್ಲ ಐತೆ ನೋಡಿ ತಗೋ. ಹಚ್ಚ ಟಿ ವಿ ಹಚ್ಚಲೇನ? ಯಾವ್ದು ಏನು ಹಚ್ಚಲೆ? ಬಿಗ್ ಬಾಸ್ ಹಚ್ಚಲೇನ? ಹಾಂ, ಬಿಗ್ ಬಾಸ ನೋಡ್ತೇನೆ ತಡಿ. ಕಾಫಿ ತೊಗೊಂಬರ್ತೇನೆ ತಡಿ ಒಂದು ನಿಮಿಷ. ಹ್ಞೂ, ಚಂದ ಐತಲ್ಲ ಬಿಗ್ ಬಾಸ್. ಭಾಳ ಇಂಟ್ರೆಸ್ಟ್ ಬಂತು.
ಮಡಿಕೆಯನ್ನು ಕೋಲಿನಿಂದ ಹೊಡೆದು ನಾಮಿನೇಟ್ ಮಾಡಬೇಕು.
ವೈಲ್ಡ್ ಕಾರ್ಡ್ ಎಂಟ್ರಿ ಬಂತಲ್ಲ, ಅವಾಗಿಂದ ಭಾರಿ ಇಂಟ್ರೆಸ್ಟ್ ಬರತ್ತ ನನಗೆ.
ಮಂಜಣ್ಣನ ಕೆಲವು ಮಾತುಗಳು ನನಗೆ ಕುಗ್ಸತ್ತೆ.
ತಗೋರ ಪ್ರಿಯಾ, ಕಾಫಿ ಕುಡಿ.
ಇನ್ನು ಮುಂದೆ ಅಣ್ಣ ಅಂತ ನನಗೆ ಪದ ಉಪಯೋಗಿಸ್ಬೇಡಿ.
ಏನು ಕುಡ್ಲೆ?
ತ್ರಿವಿಕ್ರಮ್.
ಥಂಡಿ ಇಲ್ಲ, ಬಿಗ್ ಬಾಸ್ ನೋಡಿ ಎಷ್ಟು
ತ್ರಿವಿಕ್ರಮ್.
ಪರ್ಸನಲ್ ಆಗಿ ಟಾರ್ಗೆಟ್ ಮಾಡೋದಿದೆ.
ಚಂದ ನಡ್ಯಾತತಿ.
ಸರಿ, ಟಾರ್ಗೆಟ್ ಏನ್ ದೊಡ್ಡ ಇದ್ದ ನೀನು?
ವೈಲ್ಡ್ ಕಾರ್ಡ್ ಎಂಟ್ರಿ ಬಂದು ಬಿಟ್ಟಾರ, ಏನು ಸಖತ್ ಆಡಾಕತ್ತಾರ ಗೊತ್ತನ?
ಇನ್ನೊಬ್ಬರನ್ನ ತುಳಿದು ಬದುಕಬೇಕು, ತುಳಿದು ಮೇಲೆ ಬರಬೇಕು ಅನ್ನೋದಿದೆ ಗೊತ್ತಾ?
ಏ ಬರದ ನಿನ್ನೆಲ್ಲ ಬಂದಾರ, ಐತ್ ಬಿಡ, ಏನ
ಎಲ್ಲವನ್ಗೂ ಗೊತ್ತು ಯಾವನೇನು ಅಂತ ಅಂತ.
ಕೆಲ್ಸ ಆಗ ಗಂಟ ಮಾತ್ರ.
ಐತಿ, ಇನ್ನು ಮುಂದೆ ಐತಿ ನೋಡು.
ಎಲ್ಲವನ್ನೂ ಅಷ್ಟೇನೆ, ಎಲ್ಲವನ್ನೂ ಅಷ್ಟೇನೆ.
ಇಲ್ಲ ಹಂಗೆ ಡೈಲಾಗ್ ಹೊಡೆದಾಟ ಬಂತು.
ಹಂಗ್ ವಾಯ್ಸ್ ಜೋರ್ ಮಾಡಿ ಮಾತಾಡ್ತೀವಿ ಅಂದ್ರೆ ನಮಗೂ ಬರುತ್ತೆ.
ಅದು ಹೊಸಬ್ರು ಮೊದ್ಲ ಸಖತ್ ಬಂದಾರ.
ಶೋಭಾ ಹಾಗೂ ರಜತ್ ಅವರ ಪೈಕಿ ತಂಡದ ನಾಯಕರಾಗಲು ಯಾರು ಅನರ್ಹರು ಎಂದು ಆರಿಸಬೇಕು.
ಇನ್ನು ಆಡಾಕತ್ತಾರ. ಆಮ್ಯಾಗ ಸಂಜೆ ಸಂಜೆ ಆಡ್ತಾರ.
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನಿರುತ್ತೋ ಅದನ್ನೆಲ್ಲೋ ಅಲ್ಲಾಡಿಸಿದ್ದು ನನಗೆ ಶೋಭಾ ಅವರು.
ಅಲ್ಲಾಡ್ಸೋದಿಕ್ಕೆ ಗಿಲ್ಲಾಡ್ಸೋದಿಕ್ಕೆ ವಾಟ್?
ಎಲ್ರಿಗೂ ಗೊತ್ತಿತ್ತಲ್ಲ, ಕ್ಲಾರಿಟಿನೇ ಹೇಳ್ತಿರೋದು.
ರಾತ್ರಿ ರಾತ್ರಿ ಜಗಳ ಮಾಡಿಬಿಟ್ಟಾರ ಅಂತೇಳಿ ಬಿಗ್ ಬಾಸ್ ನೋಡಿ ಎಷ್ಟು ಚಂದ ಆಡಾತಾರ ಅವ್ರು ಬಿಗ್ ಬಾಸ್.
ಏನ್ ಕ್ಲಾರಿಟಿ ಇಲ್ಲ, ಯಾಕೆ ಕ್ಲಾರಿಟಿ ಇಲ್ಲ? ಇಲ್ಲ ಇದ್ದೀನಿ ಹೇಳ್ರಿ.
ಚಾ ಕುಡ್ದೇನಿ, ಈಗೇನು ಚಾ ಬೇಡ.
ರೆಸ್ಪೆಕ್ಟ್ ಕಳ್ಕೋಬೇಡಿ.
ಹೌದಾ, ನಾನು ಮೊಬೈಲ್ನ ನೋಡಿದೆ ಸ್ವಲ್ಪ, ಆಮೇಲೆ ನೋಡಿಲ್ಲ ಅಂತ.
ಹೆಂಗ್ ಮಾತಾಡ್ತಾವ ಯಪ್ಪ, ನಾವು ನೀವು ಹೋದ್ರೆ ಹುಚ್ಚು ಅಂತೀವಿ.
ಅಕ್ಕ ನಂದು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಬರೀ ಇದನ್ನ ನೋಡ್ಕೊತ ಕುಂತ್ಬಿಡೋದ.
ಕೋಲಿನಿಂದ ಹೊಡೆದು ನಾಮಿನೇಟ್ ಮಾಡಬೇಕು.
ಹೊಟ್ಟೆ ಸತ್ತರಿ. ನಿಮ್ಮ ಮಾವ ಹೊಲದಿಂದ ಬಂದ, ನಾಷ್ಟ ಮಾಡಿ ನಡ್ರಿ.
ಮಂಜಣ್ಣನ ಕೆಲವು ಮಾತುಗಳು ನನಗೆ ಕುಗ್ಸತ್ತೆ.
ಅವ್ವ ನಮ್ಮ ಅತ್ತಿ ಏನು ಕಾಡ್ತಾಡ್ರು ಯಪ್ಪ, ಮುಗುಳಿ ಊರಿಗೆ ಕುಂತು ಕೊಡೋದಿಲ್ಲ ನೋಡು. ಅತ್ತೀರಿ ಎಲ್ಲ ಮಾಡೇ ಇಟ್ಟನ್ರಿ ನಾಷ್ಟಾಕ, ಯಾರ್ಯಾರು ತಿಂತಾನಂತಾರ ಅವ್ರಿಗೆ ಹಾಕಿ ಕೊಡೋದು ಅಷ್ಟ ನೋಡ್ರಿ.
ಸರಿ, ಟಾರ್ಗೆಟ್ ಏನ್ ದೊಡ್ಡ ಇದ್ದ ನೀನು? ಇನ್ನೊಬ್ಬರನ್ನ ತುಳಿದು ಬದುಕಬೇಕು, ತುಳಿದು ಮೇಲೆ ಬರಬೇಕು ಅನ್ನೋದಿದೆ ಗೊತ್ತಾ?
ಈಗ ಹಾಕೊಂಬರ್ಲಿ ನಿಮಗೆ, ತಿಂತೀರೇಣ?
ನಿಮ್ಮ ಮಾವ ಬರ್ಲಿ ತಡಿ, ನಿಮ್ಮ ಮಾವ ಬಂದಿಂದ ಆಮೇಲೆ
ಎಲ್ಲವನ್ಗೂ ಗೊತ್ತು ಯಾವನೇನು ಅಂತ ಅಂತ.
ಕೆಲ್ಸ ಆಗ ಗಂಟ ಮಾತ್ರ
ಅನ್ಕೊಂಡು ತಿಂತೇವಿ. ಹಚ್ಕೊಂಡ್ ಕೂತು ಬಿಟ್ರಣ
ಎಲ್ಲವನ್ನೂ
ವಿಕ್ರಮು,
ರಾತ್ರಿ ಹನ್ನೊಂದರ ಮಟನ್
ಅಷ್ಟೇನೆ,
ಕೆಲ್ಸ
ಇದನ್ನ ನೋಡೋದು,
ಎಲ್ಲವನ್ನೂ ಅಷ್ಟೇನೆ.
ಆದ್ಮೇಲೆ ಇಲ್ಲ.
ಬೆಳಗ್ಗೆ ಮಟನ್ ಬರೀ ಇದನ್ನ ನೋಡೋದು.
ಹಂಗ್ ವಾಯ್ಸ್ ಜೋರ್ ಮಾಡಿ ಮಾತಾಡ್ತೀವಿ ಅಂದ್ರೆ ನಮಗೂ ಬರುತ್ತೆ.
ನಾನು ಓದಿದ್ದ ಬಿಗ್ ಬಾಸ್ ನೋಡ್ಕೋತ ನೋಡೋದು, ಆಗುದಿಲ್ಲ ಅವ್ರಿಗೆ ಒಟ್ಟು.
ರಜತ್ ಅವರ ಪೈಕಿ ತಂಡದ ನಾಯಕರಾಗಲು ಯಾರು ಅನರ್ಹರು ಎಂದು ಆರಿಸಬೇಕು.
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನಿರುತ್ತೋ ಅದನ್ನೆಲ್ಲೋ ಅಲ್ಲಾಡಿಸಿದ್ದು ನನಗೆ ಶೋಭಾ ಅವರು.
ಅಲ್ಲಾಡ್ಸೋದಿಕ್ಕೆ ಗಿಲ್ಲಾಡ್ಸೋದಿಕ್ಕೆ ವಾಟ್? ಆ ಯಪ್ಪನಿಗೆ ಕ್ಲಾರಿಟಿನೇ ಇಲ್ಲ.
ಮಾಡ್ಬೇಕು ಅನ್ನೋದು ಎಲ್ರಿಗೂ ಗೊತ್ತಿತ್ತಲ್ಲ. ಕ್ಲಾರಿಟಿನೇ ಹೇಳ್ತಿರೋದು. ಏನ್ ಕ್ಲಾರಿಟಿ ಇಲ್ಲ?
ನಾನ್ ಸೆನ್ಸ್ ರೀಸನ್ ಕೊಡ್ತಾ ಇದ್ದೀರಾ.
ಯಾಕೆ ಕ್ಲಾರಿಟಿ ಇಲ್ಲ? ಕಿರ್ಚಿ ಬೇಡ್ರಿ, ಇಲ್ಲ ಇದ್ದೀನಿ ಹೇಳ್ರಿ.
ಅಲ್ರಿ ಅತ್ತಿಯರ, ರಾತ್ರಿ ನೋಡಕ್ ಕುಂತಾರ ನೀವು ಮಾವಾರು, ನಿಮ್ಮನ್ ಬಿಟ್ರೆ ಮತ್ತೆ ಯಾರು ನೋಡ್ಯಾರ ರಾತ್ರಿ ಟಿವಿನ?
ರೆಸ್ಪೆಕ್ಟ್ ಕಳ್ಕೋಬೇಡಿ. ಹೆಂಗ್ ಮಾತಾಡ್ತಾಳೆ ನಾವು ನೀವು ಹೋದ್ರೆ ಹುಚ್ಚು ಅಂತೀವಿ.
ನಾವಂತಿ ನೋಡಿಲ್ಲ ಬಿಟ್ಟಿಲ್ಲ, ನೀವೆಲ್ಲಿಟ್ರೆ ಯಾರಿಗ್ ಗೊತ್ತ?
ಅಷ್ಟಕ್ಕೂ ಈ ಟಿವಿ ತಂದು ಹಾಕಿಸ್ಕೊಂಡಾಕಿ ನೀನಿಲ್ಲಿ ಆ ಕಾಲ್ನ ಈ ಟಿವಿ ತಂದು ನಮಗ ಇಲ್ಲೇ ಚಲೋ ಆಕತ್ರಿ, ನಾವು ಜಾಸ್ತಿ ಕುಂದ್ರದು ನಿಂದ್ರದು ಇಲ್ಲೇ ಮಾಡ್ತೀವಂತೆ ತಂದು ಹಾಕಿಸ್ಕೊಂಡ್ ಕುಂತು ಈಗ ನನಗೆ ಹೇಳಕತ್ತೀನಿ ಎಲ್ಲಿ ಇಟ್ಟು ಮುಚ್ಚಿಟ್ಟು ಹೋಗಿದ್ದೆ, ಏನೈತೆ ರಿಮೋಟ್ನ ನೋಡ್ತಾರ ಬಾಯ್ ಅವ್ರಿಗೆ ಮುಂಜಾನೆಗೆ ದಂತೆ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಮುಂಜಾನೆಗೆ ನನ್ನ ಜೋಡಿ ಜಗಳ ತೆಗ್ಯಾಕ ಹೋಗ್ಬೇಡ್ರಿ ಅತ್ತಿಯರ, ನಾ ಅಂತ ಮುಚ್ಚಿಟ್ಟಿಲ್ಲ ರಿಮೋಟ್ನ, ನೀವು ಎಲ್ಲಿ ಇಟ್ಟಿದ್ರಿ ಯಾರಿಗ್ ಗೊತ್ತು? ಅಲ್ರಿ ರಾತ್ರಿ ನೋಡಿದಾರ ನೀವ, ಈಗ ಮುಂಜಾನೆಗೆ ಎದ್ದು ಎಲ್ಲಿ ಇಟ್ಟರಿ ನೆನಪು ಮಾಡ್ಕೊಂಡು ನೋಡ್ಕೋಬೇಕಿಲ್ಲ. ಈಗ ನಾ ಏನೋ ಮಾಡಕ್ ಹೋದ ಸಿಕ್ತು ಹಜೊಂಡ್ ಕೂತಾನಿ.
ಹೌದು, ನೀರ್ ಸಾಕ ಹೋಗಿ ತುಂಬಿರೇನಿಲ್ಲ, ಬೀಳಾಕತ್ತ ನೋಡ್ ಬಾಕಲ್ಲಾಗ ಅಲ್ಲಿ ಹಂಗ. ಆಮೇಲೆ ನೀರಿಲ್ಲ ನೀರಿಲ್ಲ ಅಂತ ಹೋಗೋತೀರಿ, ಈಗ ತುಂಬ್ಕೊಳ್ಳೋರು ಇನ್ನೆರಡು ಕೊಡಪ್ಪ ನಾನು ತೀರಿ. ಇಷ್ಟೊಂದು ಮಟ್ಟ ತುಂಬಿ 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 ನನ್ನ ಸೊಂಟ ನೋವೇ ಆಕತತಿ. ಒಂದ್ ತಾಸಲ್ಲಿ ನೀರು ತುಂಬಿ ನೋಡ್ರಿ. ಈ ಕಿಂಚನ್ ನೋಡ್ತಾನ ಟಿವಿನ, ನನ್ನ ಟ್ಯಾಕ್ಟರ್ನ ಹೆಡ್ಲೈಟ್ ಆಗ್ಯಾವ ಎರಡು ಕಣ್ಣು ಮೊದ್ಲ ಹಂತಿಂತಾವದಾವ. ಇನ್ನು ಟಿವಿ ಈ ಪತಿ ನೋಡಿದ್ರೆ ಕಣ್ಣು ಹೊಕ್ಕವು. ಅತ್ತಿ ಬಂದಾಳಿಗೆ ಎದ್ದು ಹೇಳ್ಬೇಕಂತಾರ ನೋಡು, ಯಾವಕಿರ ಒಬ್ಬಕಿರ ಬುಬ್ಣ್ಯಾರ ಇವ್ರು, ಎಷ್ಟು ಚಂದ ಕುಂತಾರ ಇವ್ರು.
ಕುಂತಿದ್ ನೋಡಿ ಹಂಗ ಸಂಕಟಾಪಟ ಸಾಯ್ತಾಳೆ. ಬೇಡ ಬೇಡ, ಎದ್ದು ಹೋದ್ರಾತ ಕುಂದ್ರೋಳತ್ತಾನ. ಇದಕ್ಕೇನಾತ ಆ ಕಡೆ ತಿರ್ಕೊಂಡ್ ಕುಂತಲ್ಲ, ಏನ್ರ ಹಾರ್ಗಿಡ್ಕೊಂಡು ಹೋಗ್ವಾಳಕ್ ಬಿಡತ್ತಾಗ. ಏ ಜಳಕ ಮಾಡ್ಬಾರೆ, ನೀರು ಕಾದಾವು, ಜಳಕ ಮಾಡಿಂದ ನಾಷ್ಟ ಅದು ಮಾಡಂತಿಂತ. ಹೌದೇನ, ತೊಗೊಂಬರ್ತೀನಿ ತಡಿ, ನನ್ನ ಡ್ರೆಸ್ ಅದಾವಲ್ಲ ಅಲ್ಲಿ ಡ್ರೆಸ್ ತೊಗೊಂಬರ್ತೀನಿ. ಇದು ಸೌಮ್ಯ ಆ್ಯಂಡ್ ಸುಧಾ, ನಾನು ಹೋಗ್ತೀನವ ಇವತ್ತು, ನಂದು ಸ್ವಲ್ಪ ಕೆಲಸ ಇತ್ತಲ್ಲಿ, ಹಿಂಗಾಗಿ ನಾನು ಬಂದಿದ್ದೆ ಎಮರ್ಜೆನ್ಸಿ, ಮತ್ತು ಯಾರಿಗೂ ಹೇಳಿಲ್ಲ ಮನೆಯಲ್ಲಿ ನಾನು ನಮ್ಮ ಮಮ್ಮಿಗದು ಸ್ವಲ್ಪ ಅಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗ್ತಾನೆ ನಾನು ನೀನು ಇವತ್ತು ಹೋಗ್ತಾನೆ.
ಖುಷಿಯಾಗಿ ಬೇಕು ನಿನ್ನಿಂದಲೇ, ನಾನೋಡದೆ ನಿನ್ನನು ಇರಲಾರೆನೆ, ಒಮ್ಮೆ ನೀನಕ್ಕರೆ.
ಒಳಗೊಳಗೆ ಎಷ್ಟು ಖುಷಿ ಪಡಾಕತ್ತೀರಿ ಅತ್ತಿಯರ ಅನ್ನೋದು ನನಗೆಲ್ಲ ಗೊತ್ತೈತಿ. ಅಲ್ಲ ಅಲ್ಲ, ಇಷ್ಟು ಜಲ್ದಿ ಏನಕ್ಕೆ ಹೋಗ್ತಿದ್ದಿ? ಬೇಡ, ಇನ್ನೆರಡು ದಿನ ಇದ್ದ ಹೋಗಿ. ನಾ ಹೇಳಿಲ್ಲ ನಿನಗೆ ಮುಂಚೆನೇ ಎರಡು ಮೂರು ದಿನ ಇರಬೇಕವಾ ಅಂತೇಳಿ, ಅದು ಇಷ್ಟು ಜಲ್ದಿ ಎದಕ್ಕೆ ಹೋಗ್ತಿದ್ದಿ? ನಾ ಎಲ್ಲ ಅಂಕಲ್ ಆಂಟಿಗೆ ಫೋನ್ ಮಾಡಿ ಹೇಳ್ತೇನೆ ನೋಡು. ಬೇಡ ಸೌಮ್ಯ, ಮತ್ತೆ ಕರ್ಕೊಂಬರ್ತೇನೆ ನಾನು. ನಮ್ಮ ಮಮ್ಮಿ ಪಪ್ಪನ ಜೋಡಿ ಇಲ್ಲಿ ಬರಬೇಕಾಗೈತಿ ಒಂದ್ಸತಿ ಕೆಲ್ಸದ ಮೇಲೆ. ಅವ್ರು ಬಂದ್ರೆ ಅಂದ್ರೆ ಮತ್ತೆ ಅವ್ರ ಜೋಡಿನ ಬರ್ತೇನೆ ನಾನು. ಈಗ ಸ್ವಲ್ಪ ಎಮರ್ಜೆನ್ಸಿ ಇದ್ದಿದ್ದಕ್ಕೆ ನಾನು ಇವತ್ತ ಹೋಗ್ತೇನೆ, ಮದ್ದಿನ ಮೇಲೆ ಹೋಗ್ತೇನೆ.
ಅಲ್ಲ ಪ್ರಿಯ ಅವರೇ, ಇರ್ಬೇಕಾಗಿತ್ತು ನೀವು ಇನ್ನೊಂದ್ ನಾಲ್ಕು ದಿನ. ಇಟ್ರು ಬರ್ದ ನೋಡಿ ಸೌಮ್ಯದು ತನ್ನ ಇರಕ್ ಒಲ್ಲೆ ಆಕೆ ಹೊಕ್ಕೆ ನಂದಕ್ಕೆ ಗೆಟ್ಟ ಹಂಗ ಇರಿ ಇರಂತ ಬಡ್ಕೊಳತ್ತಾರ ನೋಡಿ ಇವ್ರು.
ಇಲ್ಲ ಸೌಮ್ಯ, ಮತ್ತೊಂದೆರಡು ದಿನ ಬರ್ತೇನೆ. ಈಗ ಒಂದು ಇನ್ನೊಂದು ನಾಲ್ಕೈದು ತಿಂಗಳು ಬಿಟ್ಟು ಮತ್ತೆ ಏನೋ ಕೆಲಸ ಐತಿಲ್ಲೇ, ಅವ್ರು ಫೋನ್ ಮಾಡಿದ್ರೆ ಅಂದ್ರೆ ಮತ್ತೆ ಬಂದೇ ಬಿಡ್ತೀನಿ. ಕೆಲಸದ ಮೇಲೆ ಬಂದಿದ್ನಲ್ಲ, ಹಿಂಗಾಗಿ ಯಾರಿಗೂ ಹೇಳಿಲ್ಲ ನಾನು. ಎಮರ್ಜೆನ್ಸಿ ಬಂದೆ, ಮತ್ತೆ ಹೋಗ್ತೇನೆ ಈಗ, ಮತ್ತೆ ಬರ್ತೇನೆ ಪಪ್ಪ ಮಮ್ಮಿ ಕರ್ಕೊಂಡು. ಹೌದನ, ನೀ ಬಂದಿ ಕರಿ, ಆದ್ರೆ ಇದ್ದಂಗೆ ಆಗಲಿಲ್ಲ, ಹೋಗೋದಂಗೆ ಆಗಲಿಲ್ಲ. ಅದ್ರೊಳಗೆ ಏನೈತಿ, ಈಗ ನಿಮ್ಮ ಮನೆ ನೋಡಿನಲ್ಲ, ಇನ್ನು ನೆಕ್ಸ್ಟ್ ಟೈಮ್ ಸೀದಾ ಇಲ್ಲಿಗೆ ಬರ್ತೇನೆ, ಎಲ್ಲಿಗೂ ಹೋಗೋದಿಲ್ಲ. ಸರಿ ಆಯ್ತು ಬಾ, ಜಳಕ ಮಾಡ್ಬಾ ನೀನು, ನಾನು ನಾಷ್ಟಾಕ್ಕೆ ರೆಡಿ ಮಾಡ್ತೀನಿ.